ಚಾಲೋ ರೀ. ಮಾತಾಡ್ರಿ ಮತ್ತೆ.
10-12 ದಿವಸ ಹೋರಾಟ ಆದ್ರು.
ಮೈಕ್ ತೋರಿ.
ಹಲೋ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೇ ಬರ್ಲಿ
ಏಯ್, ಒಗ್ಗಟ್ಟಿರ್ಲಿ.
ನಮ್ಮ ಬೆಲೆ ಸಿಗುವವರೆಗೂ
ಹೋರಾಟ.
3500ವರೆಗೂ ಹೋರಾಟ.
ಹೋರಾಟ.
ಹಲೋ, 10 ದಿವಸ ಯಾವ JM ಬಂದಿಲ್ಲ, ಯಾವ ಇಮೇಲ್ ಬಂದಿಲ್ಲ. ನಮ್ ಕಷ್ಟ ಯಾರು ಕೇಳ್ಬೇಕು? ಯಾವ ಒಂದು ನಮ್ಮ ಸರಿ ರೈತರ ಬೆಲೆ ಯಾವ ಇಲ್ಲ. ಹಲೋ,
ಈಗ ಏನಾರ ಮಾತಾಡ್ಬೇಕು.
ಏನಿಲ್ರಿ?
ಏನ್ ನಿಮಗೆ ಆಗ್ಬೇಕಾಗೈತೆ ಅರ್ಥ ಕೇಳ್ರಿ, ಯಾರನ್ನೂ ಬೇಯಕ್ ಹೋಗ್ಬೇಡ್ರಿ.
ಏನ್ ಯಾರ್?
ಉದ್ದೇಶ ವೈಯಕ್ತಿಕ ಟೀಕಾ ಮಾಡಕ್ ಹೋಗ್ಬೇಡ್ರಿ.
ಬೇಕಲ್ಲ, ಅವ್ರೇನ್ ದೊಡ್ಡ ಇಂಜೆಕ್ಷನ್ ಬೈಲ್ದಾಗ ತೆಗಿತಾರ
ಏನ್ ಉದ್ದೇಶ, ಎದಕ್ ಬಂದಿದ್ದೀರಿ?
ಯಾವ ಸಮಸ್ಯೆ ಆಗ್ತಾವ? ನೀವು ಅಂಜಿ ಹಿಂಗ್ ಕೂತೀರಿ, ನಿಮ್ ಕಬ್ಬ ಹಚ್ಚಿರ್ ನೀವು.
ನೀವು ಹೋಗಪ್ಪ, ನಮಗೆಲ್ಲ ಗೊತ್ತು, ಹೋಗ್ಬಾರ್ದು. ನಾನು ನಿಮ್ಗೆ ಹೇಳ್ತೀನಿ.
ಹಿರಿಯರ ಅಗದಿ ಶಾಂತ್ಲೆ ಮಾತಾಡ್ಬೇಕು, ಏನು ಮಾತಾಡುವಾಗ ಅವಶಬ್ದ ಏನೂ ಆಗಬಾರದು.
ಊರಿಗೆ ಬಂದು
ಯಾತರ ಮಾತಾಡಿ ಎಲ್ಲ ಕೂಡ ಮಾತು
ಹಲೋ, ಎಲ್ಲಾ ರೈತ ಬಾಂಧವರಿಗೂ ಹಲೋ, ಎಲ್ಲಾ ರೈತ ಬಾಂಧವರಿಗೂ ನಮಸ್ಕಾರಗಳು. ನಾವು ಒಂದ್ ರೇಟವನ್ನು ತರೋವರೆಗೂ ಹೋರಾಟವನ್ನು ಹಿಂದಕ್ಕೆ ಪಡೆಯಲು ಸಾಧ್ಯವಿಲ್ಲ. ನಾವು 3500ವರೆಗೂ ತರೋವರೆಗೂ ಹೋರಾಟ ಹಿಂದಕ್ಕೆ ಪಡೆಯುವುದು ಬೇಡ. ಎಲ್ಲಾರು ರೈತರಿಗೂ 3-4 ವರ್ಷ ಆಯ್ತು. ಆ 175 ರೂಪಾಯಿ ಅದನ್ನು ಅರ್ಧೋಟ್ ಮಾಡ್ಯಾರ, 62 ರೂಪಾಯಿನೂ ಅರ್ಧೋಟ್ ಮಾಡ್ಯಾರ. 18, 19 ತಂದು ಅದನ್ನು ಅರ್ಧ ರೈತರಿಗೆ ಬಂದಿ, ಅರ್ಧ ರೈತರಿಗೆ ಬಂದಿಲ್ಲ. 22, 23 ಒಂದು 62 ರೂಪಾಯಿ, ಅದು ಅರ್ಧ ಮಂದಿ ಬಂದಿ, ಅರ್ಧ ಮಂದಿ ಬಂದಿಲ್ಲ. ಅದು ಇದು ನಮ್ಗೆ ಬ್ಯಾಡ್ರಿದ. ಯಾರ್ಯಾರು ಹೋದಾವು ಲಿಸ್ಟ್ ಮಾಡಿ ಕೊಡಕ್ ಹೇಳಿ 2 ದಿವಸ ಆದ್ರೂ ಯಾರು ಲಿಸ್ಟ್ ಮಾಡಿಕೊಟ್ಟಿಲ್ಲ. ಅದ್ ಯಾರು ಇದ್ರ ಲಿಸ್ಟ್ ಮಾಡಿಕೊಡ್ರಿ. ಅಟ್ರು ಹೋಗಿ ಅದನ್ನ ಮನಿ ಮುಖಾಂತರ ಅಲ್ಲಿ ಎಷ್ಟು ಬಾಕಿ ಬರ್ತೈತಿ ಅಟ್ರು ಕೂಡ ಹೋಗಿ ವಸೂಲಿ ಮಾಡ್ಕೊಂಬರ್ಮ. ಮತ್ತೆ ಇಲ್ಲಿ ಬಂದು ಹೇಳಿದ್ರೆ ಮತ್ತೆ ಯಾರಿಗೂ ಏನು ಗೊತ್ತಾಗಂಗಿಲ್ಲ. ಅದ ಒಂದ್ ಲೇಖಿ ಮುಖಾಂತರ ಆದ್ರ ಅಟ್ರಿಗೂ ಗೊತ್ತಾಗಿ ಬಿಡ್ತೈತಿ ಅದು. ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
ಹಿಂದಾಡಿ ಬರ್ತಾರಪ್ಪ, ನಾ ಇದಕ್ಕೆ ಹೋಗ್ಯಾರ.
ಸದ್ಯ ಬರ್ತೈತಿ.
ಹೋಗ್ಯಾರ ದೊಡ್ಡನವರು ಬಂದ್ರ.
ಸರ್ ಕುತ್ಕೊಳ್ಳೋರಂದ್ರ ಅದ.
ಹೋಗಿ.
ಮನೆ ಸಲ
ಹೋಗು ಟೈಮ್ ಮಧ್ಯಾಹ್ನ ಹೋಗ್ತಾರೆ.
ಟೈಮ್.
ಮಧ್ಯಾಹ್ನ ಜರ್ಮ ಮುಗಿಸ್ಕೊಂಡು ಅಲ್ಲಿ ಬೀದಿಗೆ ಹೋಗ್ಬೇಕು. ಒಳಗೆ.